ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಮತ್ತು ಮೂಡಪ್ಪ ಸೇವೆ ಯಶಸ್ವಿ ಕಾರ್ಯಕ್ರಮಗಳಲ್ಲಿ ಒಂದು ಅಂತ ನಾನು ಹೇಳ್ಬೋದು. ಅದರಲ್ಲಿ ವಿಶೇಷವಾಗಿ ನಾನು ಮಂಜುನಾಥ ಎಂಬ ಹೆಸರಿನ ಲಾರಿ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಮಾತಾಡಬೇಕಂತ ನಾನು ನಿಮ್ಮಲ್ಲಿ ಇದ್ದೇನೆ. ಈ ಲಾರಿ ಬಗ್ಗೆ ನಾನು ಹೇಳುವುದಿದ್ದರೆ, ಈ ಲಾರಿಯಲ್ಲಿ ತ್ಯಾಜ್ಯಗಳನ್ನು ನಿರ್ವಹಣೆ ಮಾಡ್ತಿದ್ದರು. ಕೈ ತೊಳೆದ ನೀರಿರ್ಬೋದು, ಅಥವಾ ಪಾತ್ರೆ ತೊಳೆದ ನೀರಿರ್ಬೋದು, ಅಥವಾ ಅಡುಗೆ ಮಾಡುವಂಥ ನೀರಿರ್ಬೋದು, ಪ್ರತಿ ವೇಸ್ಟೇಜ್ ಅಥವಾ ತರಕಾರಿ ಹಚ್ಚುವಂಥ ನೀರಿರ್ಬೋದು, ಪ್ರತಿಯೊಂದು ವೇಸ್ಟೇಜ್ಗಳನ್ನು ಅವರು ಈ ಒಂದು ಲಾರಿಯಲ್ಲಿ ಅವರದ್ದು ಅದನ್ನು ಇಲ್ಲಿಂದ ಸಮರ್ಪಕವಾಗಿ ನಿರ್ವಹಣೆ ಮಾಡುವಂಥದ್ದು. ಅಂದರೆ ತ್ಯಾಜ್ಯಗಳನ್ನು ಯಾವ ರೀತಿಯಾಗಿ ನಿರ್ವಹಣೆ ಮಾಡ್ತಿದ್ರು ಅಂದರೆ, ಇದರಲ್ಲಿ ಸುಮಾರು ಒಂದು 4ರಿಂದ 5 ಡ್ರಮ್ಮುಗಳನ್ನು ಜೋಡಣೆ ಮಾಡಿ ಆ ಡ್ರಮ್ಮುಗಳಿಗೆ ಕೆಳಗಿನಿಂದ ಹೊಂಡ ಬರುವಂಥ ನೀರನ್ನು ಎಲ್ಲ ಕಂಪ್ಲೀಟಾಗಿ ಅಲ್ಲಿ ಪಂಪ್ ಮಾಡಿ ಇಲ್ಲಿಂದ ಇಡೀ ಪ್ರದೇಶದಿಂದ ಬೇರೆ ಪ್ರದೇಶಗಳಿಗೆ ಅದನ್ನು ಸಾಗಾಟ ಮಾಡ್ತಾ ಮಾಡ್ತಾ ಬಂದದ್ದು. ಇನ್ನೊಂದು ವಿಶೇಷತೆ ಏನಂದರೆ, ಮೊನ್ನೆ ಅಷ್ಟೊಂದು ಮಳೆ ಬಂದಾಗಲೂ ಕೂಡ ಎಲ್ಲಿ ಕೂಡ ಇಲ್ಲಿರೋ ತ್ಯಾಜ್ಯಗಳು ಕೂಡ ಎಲ್ಲಿ ಕೂಡ ಅದು ಮತ್ತೊಬ್ಬರ ಅಲ್ಲಿ ಇಡೀ ಜಾಗದಲ್ಲಿ ಎಲ್ಲಾದರೂ ಒಂದು ಕಡೆ ಅದು ಸ್ಪ್ರೆಡ್ ಆಗುವಂಥದ್ದು ಅಥವಾ ಇನ್ನೊಂದು ಕಡೆ ಬೀಳುವಂಥದ್ದು ಅಂಥದ್ದು ಯಾವುದೇ ವಿಷಯಗಳು ಕೂಡ ಇಲ್ಲಿ ಕಂಡು ಬರಲಿಲ್ಲ. ನೋಡಿ, ಇಲ್ಲಿ ನೋಡಿ, ನಾವೀಗ ನೋಡುವಾಗ ಅಲ್ಲೀಗ ಒಂದು ದೊಡ್ಡ ಒಂದು ಹೊಂಡ ಇದೆ. ಈ ಹೊಂಡದಲ್ಲಿ ಕಂಪ್ಲೀಟಾಗಿ ಕೈ ತೊಳೆದ ನೀರುಗಳಿರ್ಬೋದು, ಅಥವಾ ಪಾತ್ರೆ ತೊಳೆದ ನೀರಿರ್ಬೋದು, ಅಥವಾ ತರಕಾರಿ ಹಚ್ಚುವಂಥ ನೀರಿರ್ಬೋದು, ಪ್ರತಿಯೊಂದು ಕೂಡ ಈ ಹೊಂಡ ಇಂದ ಒಂದು 3-4 ಇಂಥ ಪ್ಲಾಸ್ಟಿಕ್ಕಿಂದ ಮಾಡಿದಂಥ 4-5 ಹೊಂಡಗಳಿವೆ. ಇನ್ನು ಏನು ಮಾಡ್ತಾರೆ ಅಂದರೆ, ಇಲ್ಲಿಂದ ಪಂಪ್ ಮುಖಾಂತರ ಅದನ್ನು ಬೇರೆ ಪಂಪ್ಗಳ ಮುಖಾಂತರ ಅದನ್ನು ಮೇಲಕ್ಕೆ ಎತ್ತಿ ಇದೇ ಲಾರಿಯಲ್ಲಿರುವಂಥ ಟಾಂಕಿಗಳ 2000 ಲೀಟರ್ನ ಟಾಂಕಿಗಳಲ್ಲಿ ಅದನ್ನು ತುಂಬಿಸುವಂಥದ್ದು, ಮತ್ತು ಅದನ್ನು ಇಲ್ಲಿಂದ ಸಾಗಾಟ ಮಾಡುವಂಥ ಕೆಲಸ ಕಾರ್ಯವನ್ನು ಅವರು ಮಾಡ್ತಾಯಿದ್ರು. ಇನ್ನೊಂದು ಮುಖ್ಯವಾಗಿ ಇಲ್ಲಿ ನಾವು ಗಮನಿಸಬೇಕಾದ ವಿಚಾರ ಏನಂದರೆ, ಅಷ್ಟೊಂದು ಮಳೆ ಬಂದಾಗಲೂ ಕೂಡ ಅದನ್ನು ಎಲ್ಲಿ ಕೂಡ ಅವರಿಗೆ ಇಲ್ಲಿರುವ ಜನರಿಗೆ ಸಮಸ್ಯೆಗಳಾಗದ ರೀತಿಯಲ್ಲಿ, ಮತ್ತು ಎಲ್ಲಿ ಕೂಡ ದುರ್ನಾತ ಬೀಳದಾಗೆ, ಮತ್ತು ಇದು ವಿಶೇಷವಾಗಿ ಮನುಷ್ಯ ನಮ್ಮದು ಬರುವ ಭಕ್ತಾದಿಗಳ ಆರೋಗ್ಯದ ದೃಷ್ಟಿಯಿಂದಲೂ ಕೂಡ ಅದನ್ನು ಅವರು ಹೆಚ್ಚು ಮುತುವರ್ಜಿಯಾಗಿ ಈ ಕೆಲಸಕ್ಕೆ ಅದರ ತ್ಯಾಜ್ಯವನ್ನು ಇಲ್ಲಿ ಬರುವಂಥ ವೇಸ್ಟೇಜ್ ನೀರನ್ನು ಅವರು ನಿರ್ವಹಣೆ ಮಾಡಿದ್ದಾರೆ. ನಾವು ಮಧೂರು ಕ್ಷೇತ್ರದಲ್ಲಿ ನೋಡ್ಬೋದು, ಎಲ್ಲಿ ಕೂಡ ನಮಗೆ ಅಲ್ಲಲ್ಲಿ ತುಂಬಿಕೊಂಡಂಥ ನೀರು, ವೇಸ್ಟೇಜ್ ನೀರು ಸಹ ಇರ್ಬೋದು, ಅಥವಾ ಎಲ್ಲಾದರೂ ಒಂದು ಕಡೆ ಸ್ವಲ್ಪ ನೊಣಗಳು ತುಂಬಿಕೊಂಡು ಪ್ಲಸ್ ಜಾಗ ಇರ್ಬೋದು, ಅಂಥದ್ದು ಯಾವುದು ಕೂಡ ಕಾಣೋದಿಲ್ಲ. ಅಷ್ಟೊಂದು ಮಳೆ ಬಂದು ಕೂಡ ಬಂತು, ಆದರೂ ಕೂಡ ಎಲ್ಲಿ ಕೂಡ ಬರುವ ಭಕ್ತಾದಿಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ಎಲ್ಲಿ ಕೂಡ ಈ ವೇಸ್ಟೇಜ್ ನೀರಾಗಲಿ ಅದರ ಗಲೀಜಾಗಲಿ ಎಲ್ಲಿ ಕೂಡ ಅದನ್ನು ಹರಡದಂತೆ ನೋಡಿಕೊಂಡಿರೋದು. ಮತ್ತು ಆರೋಗ್ಯ ದೃಷ್ಟಿಯಿಂದಲೂ ಕೂಡ ಅದನ್ನು ಅತ್ಯಂತ ಮುತುವರ್ಜಿ ಕಾಳಜಿಯಿಂದ ಕೂಡ ಇದನ್ನು ನಿರ್ವಹಣೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲಿಯಾದರೂ ಮಳೆ ನೀರಿನೊಂದಿಗೆ ಇದು ಮಿಕ್ಸ್ ಆಗಿದ್ದರೆ ಅದು ಹಲವಾರು ಹಲವಾರು ಸಾಂಕ್ರಾಮಿಕ ರೋಗಗಳಿಗೆ ಪೂರಕವಾಗಿರ್ಬೋದಿತ್ತು. ಆದರೆ ಮಧೂರು ಕ್ಷೇತ್ರದಲ್ಲಿ ಎಲ್ಲಿ ಕೂಡ ಅಂಥ ಒಂದು ವಿಚಾರಕ್ಕೆ ಅವಕಾಶ ಕೊಡದೆ ಈ ಒಂದು ಕೆಲಸ ಕಾರ್ಯವನ್ನು ಯಶಸ್ವಿಯಾಗಿ ಮಾಡಿದೆ. ಇದರ ಜೊತೆಗೆ ಎಷ್ಟೋ ಬೇರೆ ಬೇರೆ ಗಾಡಿಗಳು ಕೂಡ ಈ ಸೇವಾ ಕಾರ್ಯದಲ್ಲಿ ತೊಡಗಿವೆ. ಆದರೆ ವಿಶೇಷವಾಗಿ ನಾನು ಇದರ ಬಗ್ಗೆ ಮಾತಾಡಲಿಕ್ಕೆ ಇಷ್ಟಪಡುವ ವಿಚಾರ ಏನಂದರೆ, ಒಂದು ತ್ಯಾಜ್ಯಗಳ ನಿರ್ವಹಣೆ, ಮತ್ತೊಂದು ಆರೋಗ್ಯ ದೃಷ್ಟಿಯಿಂದಲೂ ಜನರಿಗೆ ಬರುವಂಥ ಭಕ್ತಾದಿಗಳಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದಂತೆ ನೋಡಿಕೊಂಡಿರೋ ಅದು ಸಣ್ಣ ಮಟ್ಟಿನ ಜನ ಪ್ರವಾಹ ಅಲ್ಲ, ಲಕ್ಷಗಟ್ಟಲೆ ಜನ ಬರುವಾಗ ಅಲ್ಲಿ ಆರೋಗ್ಯವನ್ನು ನೈರ್ಮಲ್ಯವನ್ನು ಕಾಪಾಡೋದು ಕೂಡ ಮುಖ್ಯವಾಗಿರುತ್ತೆ. ಮತ್ತು ಪರಿಸರ ಸಂರಕ್ಷಣೆ ಇರ್ಬೋದು, ಅಥವಾ ಗಲೀಜು ನೀರುಗಳಿಂದ ಬರುವಂಥ ಸಾಂಕ್ರಾಮಿಕ ರೋಗಗಳಿರ್ಬೋದು, ಆರೋಗ್ಯ ದೃಷ್ಟಿ ಅತ್ಯಂತ ಯಶಸ್ವಿಯಾಗಿ ಒಳ್ಳೆಯ ರೀತಿಯಲ್ಲಿ ಈ ತ್ಯಾಜ್ಯಗಳನ್ನು ನಿರ್ವಹಣೆ ಮಾಡಿರುವಂಥ ಗಲೀಜು ವೇಸ್ಟೇಜ್ಗಳನ್ನು ಬೇರೊಂದು ಸ್ಥಳಗಳಿಗೆ ಸಾಗಾಟ ಮಾಡಿ, ಮನುಷ್ಯನಿಗೆ ಬೇಕಾಗಿರೋದು ಆರೋಗ್ಯ. ಆರೋಗ್ಯಕ್ಕೆ ಪೂರಕವಾಗಿರುವಂಥ ಪರಿಸರವನ್ನು ನಿರ್ಮಾಣ ಮಾಡುವಲ್ಲಿ ಯಶಸ್ವಿ ಈ ಒಂದು ಬ್ರಹ್ಮಕಲಶೋತ್ಸವ ಮತ್ತು ಮೂಡಪ್ಪ ಸೇವೆ ಇನ್ನೊಂದು ಕಾರ್ಯಕ್ರಮಕ್ಕೆ ಪೂರಕವಾಗಿರುವಂಥದ್ದು ವಿಚಾರ ವಿಶೇಷ ಅಂತ ಹೇಳ್ಬೋದು.